ಜಾತಿ ಸಂಕೋಲೆಯನ್ನು ಒಡೆದು ಕೇವಲ ಧರ್ಮವನ್ನು ಪೂಜಿಸಿದಾಗ ಮಾತ್ರ ಸನಾತನ ಹಿಂದೂ ಧರ್ಮ ಗಟ್ಟಿಯಾಗುತ್ತದೆ ಎಂದು ಕರ್ನಾಟಕದ ಹೆಸರಾಂತ ಹಿಂದೂ ಧರ್ಮದ ದಿಕ್ಸೂಚಿ ಭಾಷಣಗಾರತಿ ಕುಮಾರಿ ಹರಿಕಾ ಮಂಜುನಾಥ್ ಬೆಂಗಳೂರವರು ಪ್ರತಿಪಾದಿಸಿದರು. ತಾಲೂಕಿನ ಜೇವೂರು ಗ್ರಾಮದಲ್ಲಿ ಶ್ರೀ ಕುಲಸ್ವಾಮಿನಿ ನವರಾತ್ರೋತ್ಸವ ತರುಣ ಮಂಡಳ ವತಿಯಿಂದ ಸನಾತನ ಬೃಹತ್ ಹಿಂದೂ ಜನಜಾಗೃತಿ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. 38ನೆಯ ವರ್ಷಾಚರಣೆಯ ಅಂಗವಾಗಿ ಸಮಾರಂಭ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಅವರು ಮುಂದೆ ಮಾತನಾಡಿ, ಹಿಂದಿನಿಂದಲೂ ದೇವಿಯನ್ನು ಆರಾಧಿಸುತ್ತಾ ಬಂದಿರುತ್ತೇವೆ. 9 ದಿನಗಳ ಕಾಲ ಕಠೋರ ವ್ರತಗಳನ್ನು ಮಾಡಿ ನಮ್ಮ ತಾಯಂದಿರು ಪೂಜೆಯನ್ನು ಮಾಡುತ್ತಾ ದೇವಿಯ ಆರಾಧನೆ ಮಾಡುತ್ತಿರುವುದು ದೇವಿ ಭಕ್ತಿಯನ್ನು ಎದ್ದು ಕಾಣುತ್ತಿದೆ. ನೆಚ್ಚಿನ ಬಂಧುಗಳೇ, ಪುರಾತನ ಕಾಲದಿಂದಲೂ ಹಿಂದೂ ಧರ್ಮವನ್ನು ಆರಾಧಿಸುತ್ತಾ ಕಾಪಾಡಿಕೊಂಡು ಬಂದಿರುತ್ತೇವೆ. ಆದರೆ ಇವತ್ತು ನಮ್ಮ ಹಿಂದೂ ಧರ್ಮವು ಹಲವಾರು ಜಾತಿ ಪಂಗಡ ರಾಜಕೀಯವಾಗಿ ಒಡೆದು ಹೋಗಿ ಇವತ್ತು ಮೂಲ ಹಿಂದೂ ಧರ್ಮಕ್ಕೆ ಧಕ್ಕೆ ಬಂದೊದಗಿದೆ. ಬಂಧುಗಳೇ, ಇವತ್ತು ರಾಮ ಮಂದಿರ ನಿರ್ಮಾಣಕ್ಕಾಗಿ 100 ವರ್ಷಗಳಿಂದ ನಮ್ಮ ಹಿರಿಯರು ಮಾಡಿಕೊಂಡು ಬಂದಿರುವ ಹೋರಾಟದ ಪ್ರತಿಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮಲಲ್ಲಾರನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡುತ್ತಿದ್ದೇವೆ. ಇದು ಇಷ್ಟಕ್ಕೆ ಸೀಮಿತವಾಗದೆ ತಾಯಂದಿರು ಪ್ರತಿ ಮನೆ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಕೇಸರಿ ಶಾಲವನ್ನು ಹೊದಿಸಿ, ಹಿಂದೂ ಧರ್ಮದ ಶ್ಲೋಕಗಳನ್ನು ಹೇಳಿಸಿ, ಧರ್ಮದ ಹಾಗೂ ದೇಶದ ರಕ್ಷಣೆಗೆ ಕಳುಹಿಸಿಕೊಟ್ಟಾಗ ಮಾತ್ರ ನಮ್ಮ ಹಿರಿಯರು ಕಂಡ ಕನಸು ನನಸಾಗುತ್ತದೆ. ಈ ವೇಳೆಯಲ್ಲಿ ರಾಮ, ಶ್ರೀರಾಮ ಹಾಗೂ ಶ್ರೀಕೃಷ್ಣರ ವಂಶ ವೃಕ್ಷವನ್ನು ಅತ್ಯಂತ ನಿರರ್ಗಳವಾಗಿ ಸುಲಲಿತವಾಗಿ ಹೇಳಿ ಎಲ್ಲರನ್ನು ಮಂತ್ರಮುಗ್ಧಗೊಳಿಸಿ ಪ್ರಶಂಸೆಗೆ ಪಾತ್ರರಾದರು. ಪ್ರಾರಂಭದಲ್ಲಿ ಮಂಡಳಿಯ ಅಧ್ಯಕ್ಷರು ಸುಭಾಷ್ ಭರಮಶೆಟ್ಟಿ, ಖಜಾಂಚಿಗಳು ರಮಾಕಾಂತ್ ಸೋನಾರ್ ಅವರು ಹರಿಕಾ ಮಂಜುನಾಥ್ ಅವರನ್ನು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಿಂದೂ ಧರ್ಮದ ಅಭಿಮಾನಿಗಳು ಬಹುಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.